ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೇನಿದೆಯಲ್ಲ, ನನ್ನ ಸ್ಟೂಡೆಂಟ್ಸ್ದು ಒಂದು ಸ್ವಲ್ಪ ಡೌಟ್ಸ್ ಇದೆ ಅಂತ, ಹಾಗಾಗಿ ಅದನ್ನ ಕ್ಲಿಯರ್ ಮಾಡ್ತಾಯಿದ್ದೀನಿ. ಏನಿದೆ ಅಂದ್ರೆ, ಇವತ್ತು ಸ್ಕ್ರೀನ್ ಮೇಲೆ ಏನು ಮೆಸರ್ಮೆಂಟ್ ಇದೆಯಲ್ಲ, ಆ ಮೆಸರ್ಮೆಂಟ್ ಪ್ರಕಾರ ಹಿಂಭಾಗ ಯಾವ ಥರ ಕಟಿಂಗ್ ಮಾಡಬೇಕು, ಮುಂಭಾಗ ಯಾವ ಥರ ಕಟಿಂಗ್ ಮಾಡಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ನೋಡೋಣ.
ನಾನು ಬ್ಯಾಕ್ ಸೈಡಿಂದ ಹಾಕ್ಸಾಕತ್ತೇನತಿ ಬ್ಲೌಸ್.
ಹ್ಮ್.
ಅಂದರೆ ಈಗ ನೀವು ಬೇಸಿಕ್ ಬರ್ತಿದ್ರಲ್ಲ, ಡಬಲ್ ಫೋಲ್ಡಿಂಗ್ ಮಾಡಿ ಹಾಕ್ತಿದ್ದೆ ನಾನು,
ಹ್ಮ್.
ಹ್ಮ್
ಹಿಂಭಾಗ ಮುಂಭಾಗ ತೆಗಿಸಿ ಹೇಳ್ತಿದ್ದೆ.
ಹ್ಮ್.
ಯಾಕಂದರೆ ನೀವು ಬ್ಲೌಸಿನ ಆಕಾರ ಗೊತ್ತಾಗಬೇಕಿತ್ತು ಫಸ್ಟ್, ಹೆಂಗೆ ಹೊಲಿತೇವಿ ಹೆಂಗಿಲ್ಲ ಅನ್ನೋದು.
ಹ್ಮ್.
ಅದ್ರ ಸಂಬಂಧ ಏನು ಮಾಡ್ತಿದ್ದೆ, ಬ್ಯಾಕು ಫ್ರಂಟು ಸೇಮ್ ತೆಗಿಸಿ ಹೊಲಿಸ್ತಿದ್ದೆ. ಈಗ ಬ್ಯಾಕು ಫ್ರಂಟು ಸೇಮ್ ತೆಗೆದು ಹೊಲದಿಂದ ನಿಮಗೆ ಐಡಿಯಾ ಬಂದೈತಿ, ಹೆಂಗೆ ಹೊಲಿಬೇಕು
ಹ್ಮ್.
ಹ್ಮ್
ಹೆಂಗಿಲ್ಲ, ಟಕ್ಸ್ ಹೆಂಗೆ ಹಿಡಿಬೇಕು ಅನ್ನೋದು ಗೊತ್ತಾಗೈತಲ್ಲ. ಇವಾಗ ನಿಮ್ಗೆ ಪ್ರಾಬ್ಲಮ್ಸ್ ಇರ್ತಾವೆ, ಏನೇನು ಪ್ರಾಬ್ಲಮ್ಸ್ ಇರ್ತಾವೆ ಹೇಳ್ರಿ. ಈ ಬ್ಲೌಸ್ ಹೊಲಿತೀರಿ ಈಗ ನೀವು, ನೀವು ಹೊಲ್ಯಾಕೆ ಬಂದೈತಿ, ಹೊಲದು ಹಾಕೊಂಡೇವಂದ್ರೂ
ಹ್ಮ್.
ನಮ್
ನಿಮಗೆ ಪ್ರಾಬ್ಲಮ್ಸ್ ಇರ್ತಾವೆ. ಒಬ್ಬೊಬ್ರು ಹೇಳ್ರಿ ಏನೇನು ಪ್ರಾಬ್ಲಮ್ಸ್ ಆಗ್ತಾವೆ.
ಭುಜ ಎಳಿತಾವ. ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಆಗಿರ್ತೈತಿ, ಭುಜ ಎಳಿತೈತಿ.
ಹ್ಞೂ
ಆಮೇಲೆ ಇಂತಲ್ಲಿ ಈ ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಇರ್ತೈತಿ, ಇಂತ ಎದೆ ಒಳಗೆಲ್ಲ ಬಿಗಿತಿರ್ತೈತಿ.
ಹಾಂ ಹ್ಞೂ
ಇಲ್ಲಿ ಉಕ್ಸದೆಲ್ಲ ಹಾಕ್ಕೊಂಡಿಂದ ಎದೆ ಒಳಗೆ ಬಿಗಿತೈತಿ.
ನಿಂದ ನಿಂದ ನಿಮ್ದು ರೀ?
ನಮ್ದೇನಿಲ್ರಿ.
ನೀವು ಈಗ ಸ್ಟಾ ಇನ್ನೂ ಏನು ಅನುಭವ ಆಗಿಲ್ಲ
ಆಗಿಲ್ಲ.
ಇಂತಲ್ಲಿ ಹೆಚ್ಚಿಗೆ ಹಿಡಿದು ಹಂಗೆ ಆಕತ್ರಿ ಇಂತಲ್ಲಿ.
ಅಂದೆ.
ಬಗಲಾಗ ಬಿಗಿತೈತಿ.
ಅದು ಅದು ಕ್ರಾಸ್ ಮೇಲೆ ಸ್ಟಿಚಿಂಗ್ ಮಾಡೋದು ಹೇಳ್ತೇನೆ. ನಿಮ್ದು ಏನಾರು ಈ ಹೇಳಿ, ಆಗಲೇ ಏನು ಹೇಳತ್ತಿದ್ರಲ್ಲ?
ನಮ್ದೇನಿಲ್ರಿ. ಏನಿಲ್ರಿ, ಭುಜ ಒಂದಾಗೈತಿ, ಅದ ಒಂದ.
ಅವನೇನು ಭುಜ ಎಳಿತಿರ್ತಾವಲ್ಲಕ್ಕ.
ಅರ್ಧ ಭುಜ ಇಳಿ
ಭುಜ ಎಳಿತೈತಿ.
ಇದ್ರದ್ದ ಅವನು ಅಕ್ಕ
ಪ್ರಾಬ್ಲಮ್
ಭುಜ ಎಳಿತೈತಿ.
ಭುಜದ್ದ.
ಅದನ್ ಬಿಟ್ಟು
ಎಲ್ಲಾರ್ದು ಸೇಮ್.
ಹಾಂ
ಭುಜ ಇಳಿದು ಹಿಂತಲೇ ಹಿಂಗೆ ಎದ್ದು
ಹ್ಮ್
ಎದ್ ನಿಲ್ಲತ್ತಕ್ಕ
ನಿಂದಿರ್ತಾವ ಸ್ವಲ್ಪ.
ಹಾಂ, ಇಂತಲ್ಲಿ
ಹಿಂದ್.
ಬೆನ್ನಾಗನು ಇದಾಗ್ತದ.
ಬೆನ್ನಾಗ್ರಿ ಜಾಸ್ತಿ.
ಎದ್ದು ನಿಂದಿರ್ತೈತಿ.
ಏರ್ತಾವ, ಬೆನ್ನಾಗ ಏರ್ತಾವ ಅಲ್ಲ.
ಏರ್ತೆ ಎದ್ದು ನಿಂದಿರ್ತೈತಿ.
ಇಲ್ಲ, ಹಿಂಗ ಬಟ್ಟಿ ಇದು ಇರ್ತೈತ್ಲ, ಇದು ಇಷ್ಟ
ಹಾ
ಹಾಂ, ಹಂಗೆ ಎದ್ದು ನಿಂದಿರ್ತೈತಿ.
ನಿಂದಿರ್ತೈತಿ ಇದು.
ಆ ನಿಂದಿರ್ತಾವ.
ಇದು ಅರಿವಿ ಮ್ಯಾಕ ಆಯ್ತಂದ್ರ
ಆಯ್ತ.
ಎದ್ದು ನಿಂದಿರ್ತೈತಿ.
ಇದು ಹಿಂಗ್ ನಿಂದಿರ್ತೈತಿ ಪೂರ್ತಿ.
ಈಗ ಅದ ಸಮಸ್ಯೆ. ಈಗ ಏನಾಕೈತಿ, ಬ್ಯಾಕ್ ಸೈಡ್ ಒಂದೇಕ ನಾನು ಒಂದು ಪ್ರಾಬ್ಲಮ್ ಕ್ಲಿಯರ್ ಮಾಡ್ಬೇಕಂದ್ರೆ ಬ್ಯಾಕ್ ಸೈಡ್ ಬ್ಲೌಸ್ ಎದ್ದು ನಿಂದಿರ್ತೈತೆ
ಹ್ಮ್
ಹ್ಞೂ.
ಅಂತೀರಲ್ಲ.
ಹ್ಮ್
ಈಗ ಬ್ಯಾಕು ಫ್ರಂಟು ಸೇಮ್ ತಗೋತಿದ್ರಿ ಈಗ ಇಷ್ಟು ದಿನ ನಾನು ಬ್ಲೌಸ್ ಬ್ಯಾಕು ಫ್ರಂಟು ಸೇಮ್ ತೊಗೊಂಡಾಗ ಮುಂಭಾಗ ನಮ್ಗೆ ಜಾಸ್ತಿ ಬೇಕಾಕತಿ, ಹಿಂಭಾಗ ಕಡಿಮೆ ಬೇಕಾಕತಿ.
ಹ್ಮ್
ಹಿಂಭಾಗ ಯಾಕೆ ಕಡಿಮೆ ಬೇಕಾಕತಿ ಹೇಳ್ರಿ?
ಕ್ರಾಸ್ ಪಟ್ಟಿ ಹಚ್ಕೊಂತೇವೆ ಅದಕ್ಕೆ.
ಹಿಂದ ಹಿಂದ ಕ್ರಾಸ್ ಪಟ್ಟಿ ಇರಂಗಿಲ್ಲ, ಮುಂದೆ
ಹಿಂಭಾಗ ಸ್ಟ್ರೇ
ಹಿಂದಿಂದಲ್ಲ,
ಕ್ರಾಸ್
ಹಿಂಭಾಗ ಸ್ಟ್ರೇಟ್
ಮುಂದಿನ.
ಪಟ್ಟಿ.
ಇರ್ತೈತಿ, ಅದಕ್ಕೆ
ಹಾಂ ಹಿಂಭಾಗ ಸ್ಟ್ರೇಟ್
ಹ್ಮ್
ಸ್ಟ್ರೇಟ್ ಇರ್ತೈತಿ ಅದಕ್ಕೆ.
ಇರ್ತೈತಿ.
ಹಾಂ,
ಆಮೇಲೆ ಅಲ್ಲಿ ನಮಗೇನು ಇರಂಗಿಲ್ಲ ಪ್ರಾಬ್ಲಮ್ಸ್.
ಹಾ.
ಯಾಕಂದ್ರೆ ನಮಗೆ ಬ್ರೆಸ್ಟ್ ಕಡೆನೆ ಅಂದ್ರೆ ಮುಂಭಾಗ ಉಬಾರ ಭಾಗ ಇರ್ತೈತಲ್ಲ ಜಾಸ್ತಿ,
ಹಾ.
ಹ್ಮ್
ಅದ್ರ ಸಂಬಂಧ ಮುಂಭಾಗಕ್ಕೆ ಹಿಂಭಾಗಕ್ಕೆ
ಡಿಫ್ರೆನ್ಸ್
ಡಿಫ್ರೆಂಟ್.
ಡಿಫ್ರೆನ್ಸ್ ಐತಿ. ಯಾಕಂದ್ರೆ ಹಿಂಭಾಗ ಪ್ಲೇನ್ ಇರ್ತೈತಿ, ಮುಂಭಾಗ ಟಕ್ಸು ಕ್ರಾಸ್ ಬೆಲ್ಟು ಎಲ್ಲ ಬರ್ತಾವೆ.
ಹಾ.
ಅದ್ರ ಸಂಬಂಧ ಹೇಳೋದು.
ಹ್ಮ್
ಈಗ ನೋಡ್ರಿ, ನಾನು ಬ್ಯಾಕ್ ಸೈಡ್ ಹೇಳಾಕತ್ತೇನಿ.
ಹ್ಮ್.
ಇವಾಗ ಇಷ್ಟು ದಿನ ಏನು ಮಾಡ್ತಿದ್ದ, ಫ್ರಂಟ್ ಸೈಡ ನಿಮ್ಮದು ಹದಿನಾಲ್ಕು ಇದ್ರೆ ದೀಡ್ ಇಂಚ್ ಎಕ್ಸ್ಟ್ರಾ ಸೇರ್ಸಿರಿ ಎಷ್ಟಾಕೈತಿ, ಹದಿನೈದುವರೆ ಆಗ್ತಿತ್ತು.
ಎಕ್ಸ್ಟ್ರಾ, ಹಾ, ಹದಿನೈದುವರೆ.
ಇವಾಗ ಹದಿನೈದುವರೆ ಒಳಗೆ ಒನ್ ಇಂಚ್ ಮೈನಸ್ ಮಾಡ್ಬೇಕಂತಂದು ಹೇಳ್ತೇನೆ ನಾನು ಯಾವಾಗಿದ್ರು.
ಹ್ಞೂ ಹ್ಞೂ ಹೌದು.
ಅದ ಪ್ರಕಾರನ ನಾವು ಒನ್ ಇಂಚ್ ಮೈನಸ್ ಮಾಡಬೇಕು ಬ್ಯಾಕ್ ಸೈಡ್.
ಹ್ಞೂ
ಲೈನಿಂಗ್ ಅಲ್ಲ, ಈಗ ಲೈನಿಂಗ್ ನಾಕ.
ಹ್ಞೂ.
ಹಾಂ, ಲೈನಿಂಗ್.
ತೋಳಿಂದ
ಹೇಳ್ತೀನಿ. ಇಲ್ಲಿ ನೋಡ್ರಿ, ಹಿಂಭಾಗ ಒನ್ ಇಂಚ್ ಮೈನಸ್ ಮಾಡಿದರೆ ಎಷ್ಟು ಬಂತು? ಹದಿನಾಲ್ಕು
ಹದಿನಾಲ್ಕು.
ಹದಿನಾಲ್ಕೂವರೆ.
ಹದಿನಾಲ್ಕೂವರೆ ಬಂತು. ಈ ಹದಿನಾಲ್ಕೂವರೆಗೆ ಆ ಕಡೆ ಏನೈತಲ್ಲ ಮುಂಭಾಗ ಪಾರ್ಟ್.
ಅಡುಗೆ ಮನೆಗೆ ಹೋಗು.
ಈಗ ಇಲ್ಲಿಂದ ಏನೈತಲ್ಲ ಹಿಂಭಾಗ ಇದೆ,
ಹ್ಞೂ
ಹ್ಞೂ
ಹಿಂಭಾಗ ಅಷ್ಟೇ ತಲೆ ಒಳಗೆ ಇಟ್ಕೋರಿ,
ಹ್ಞೂ
ಹ್ಞೂ.
ಮುಂಭಾಗ ನೆಕ್ಸ್ಟ್ ಹೇಳ್ತೇನೆ. ಹದಿನಾಲ್ಕೂವರೆ ಬಂತು, ಹಿಂಭಾಗ ಹದಿನಾಲ್ಕೂವರೆ ಬಂದ್ರೆ ಇವಾಗ ಇವ್ರದ್ದು ಬ್ರಸ್ಟ್ ರೌಂಡು ಮೂವತ್ತ್ನಾಲ್ಕು ಐತಿ.
ಹ್ಞೂ.
ಮೂವತ್ತ್ನಾಲ್ಕರದ ನಾಲ್ಕನೇ ಭಾಗ ಎಷ್ಟಾಗ್ತೈತಿ?
ಒಂದು ಎಂಟೂವರೆ.
ಎಂಟೂವರೆ ಆಗ್ತೈತಿ.
ಇಲ್ಲ.
ಎಂಟೂವರೆ ಮೂವತ್ತ್ನಾಲ್ಕು ಎಷ್ಟಾಗ್ತೈತಿ?
ಮೂವತ್ತಾರು ಆಯ್ತು. ಮೂವತ್ತು. ಹ್ಞೂ.
ಎಂಟೂವರೆ.
ಎಂಟೂವರೆ ಆಗ್ತೈತಿ. ಎಂಟೂವರೆಗೆ ಒಂದು ಪಾಯಿಂಟ್ ಹಾಕೋರಿ, ಮೇಲ್ಗಡೆನ ಹಾಕೊಂಬಿಡ್ರಿ. ಎಂಟೂವರೆಗೆ ಒಂದು ಪಾಯಿಂಟ್ ಹಾಕೊಂಡ್ರಿ.
ಹ್ಞೂ.
ಎಂಟೂವರೆಗೆ ಪಾಯಿಂಟ್ ಹಾಕಿಂದ ನೆಕ್ಸ್ಟ್ ಎರಡು ಇಂಚ್ ಎಕ್ಸ್ಟ್ರಾ ಮಾಡಂತಂದು ಹೇಳ್ತಿದ್ದೆ ನಾನು ನಿಮಗೆ.
ಹ್ಞೂ.
ಹ್ಞೂ.
ಅದೇ ಪ್ರಕಾರ ಎರಡು ಇಂಚ್ ಎಕ್ಸ್ಟ್ರಾ ಮಾಡ್ಬೇಕು ಹಿಂಭಾಗ ಅಷ್ಟೆ.
ಹ್ಞೂ.
ಅಂದ್ರೆ ಇದು ಎರಡು ಇಂಚ್ ಯಾಕೆ ಎಕ್ಸ್ಟ್ರಾ ಮಾಡ್ಬೇಕಂದ್ರೆ ಹೊಲಿಗೆ ಹಾಕಕ್ಕೆ ಬೇಕಲ್ಲ, ಮೈಯೊಳಗೆ ಅರಿವಿ ಉಳಿಬೇಕು, ಅದ್ರ ಸಂಬಂಧ ಎರಡು ಇಂಚ್ ಎಕ್ಸ್ಟ್ರಾ ಮಾಡ್ತೇನೆ.
ಅರಿವಿ.
ಎಂಟೂವರೆಗೆ ಎರಡು ಇಂಚ್ ಎಕ್ಸ್ಟ್ರಾ ಆದರೆ ಎಷ್ಟಾಗ್ತೈತಿ?
ಹತ್ತುವರೆ.
ಹತ್ತುವರೆ.
ಹತ್ತೂವರೆ. ಈ ಹತ್ತೂವರೆ ಒಳಗೆ ಅರ್ಧ ಮಾಡ್ಬೇಕು ಇವಾಗ.
ಐದು ಪಾಯಿಂಟ್ ಐದು.
ಐದು ಪಾಯಿಂಟ್
ಐದು ಪಾಯಿಂಟ್
ಐದು.
ಎರಡು.
ಐದು ಪಾಯಿಂಟ್
ಎರಡು.
ಎರಡು.
ಎರಡು ಬರ್ತೈತಿ. ಈ ಐದು ಪಾಯಿಂಟ್ ಎರಡು ಏನಂತಂದು ಹೇಳ್ತಿದ್ದೆ ನಾನು ನಿಮಗೆ?
ಭುಜ ಮತ್ತು
ಭುಜ ಬಗಲು.
ಕೊಳ್ಳಿಗೆ
ಕೊಳ್ಳು
ಕೊಳ್ಳು. ಹ್ಞೂ.
ಕೊಳ್ಳು ಭುಜ ಅಂದ್ರೆ ಭುಜದ ಬಿಡ್ತು,
ಡಿವೈಡ್ ಮಾಡ್ಕೊಳ್ಳಿ.
ಹಾಂ.
ಆಮೇಲೆ ಕೊಳ್ಳು
ಕೊಳ್ಳು.
ಹಾಂ.
ಅಗ್ಲ ಬೇಕಂತಂದು ಹೇಳ್ತಿದ್ದೆ. ಅದೇ ಪ್ರಕಾರ ಸೇಮ್ ಐದು ಪಾಯಿಂಟ್ ಎರಡಕ್ಕೆ ಮಾರ್ಕ್ ಮಾಡ್ಕೋಬೇಕು.
ಹ್ಞೂ.
ಆಮೇಲೆ ಬಗಲಿನ ಉದ್ದನೂ ಕೂಡ ಸೇಮ್ ಬರ್ತೈತಿ.
ಐದು ಪಾಯಿಂಟ್ ಎರಡು.
ಐದು ಪಾಯಿಂಟ್ ಎರಡು ಇಡ್ಬೇಕನ್ನಕ್ಕ ಅದನ್ನ.
ಐದು ಪಾಯಿಂಟ್ ಎರಡು ಇಟ್ಕೋಬೇಕ್ರಿ. ಅಂದ್ರೆ ಕರೆಕ್ಟ್ ಫಿಟ್ಟಿಂಗ್ ಕುಂದಿರ್ತೈತಿ.
ಹಾಂ.
ನೀವು ಇದಕ್ಕಿಂತ
ನಿನ್ನೆಕ್ಕ ನಮಗೆ ಐದು ಅಮ್ಮಾರ್ದು ಐದು ಇಡ್ಸಿದ್ರಿ, ಕೆಳಗೆ ಐದೂವರೆ ಹಿಂಗೆ ಕುಂದ್ರಿಸಿತ್ತಲ್ಲ.
ಹ್ಞೂ ಐದೂವರೆ ಅಲ್ರಿ, ನಿಮ್ದು ಹೆಂಗಾಗಿತ್ತಂದ್ರೆ ಆರೂವರೆ ಬಂದಿತ್ತು,
ಹಾಂ.
ಹ್ಞೂ
ಅಂದ್ರೆ ಹದಿಮೂರು ಬಂದಿತ್ತು ಟೋಟಲ್ ಆಗಿ. ಅಂದ್ರೆ ಹನ್ ಎಷ್ಟಾಗಿತ್ತು ನಿಮ್ದು ಕರೆಕ್ಟ್ ನಮಗೆ ಮೆಜರ್ಮೆಂಟ್ ಹದಿಮೂರು ಬಂದೈತಿ.
ಹ್ಞೂ
ಎರಡು ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡ್ರು ಅಂದ್ರೆ ರೆಡಿ ಹನ್ನೊಂದು ಫಿಟ್ಟಿಂಗ್ ಲೈನ್ ಐತಿ.
ಹ್ಞೂ.
ಹನ್ನೊಂದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ಮಾಡಿದ್ರೆ ಎಷ್ಟಾಯ್ತು?
ಹದಿಮೂರು.
ಹದಿಮೂರು ಆಯ್ತು.
ಹ್ಞೂ.
ಹದಿಮೂರು ಅರ್ಧ ಆದರೆ ಎಷ್ಟಾಕೈತಿ? ಆರೂವರೆ ಬರ್ತೈತಿ.
ಆರೂವರೆ.
ಹ್ಞೂ.
ಆರೂವರೆ ಬಂದ್ರೆ ಈಗ ಅವ್ರಿಗೆ ಏಜ್ ಆಗೈತಿ, ನಿಮ್ಮ ಅಮ್ಮ ಅಮ್ಮಾರಿಗೆ ಏಜ್ ಆಗೈತಿ.
ಹ್ಞೂ
ಆಮೇಲೆ ಅವ್ರಿಗೆ ಭುಜಾನೂ ಇಳಿಬಾರ್ದು, ಕೊಳ್ಳುನು ದೊಡ್ಡದಾಗಬಾರ್ದು.
ಹ್ಞೂ. ಇಲ್ಲ.
ನೈಂಟಿ ನೈನ್ ತೋಳನ್ನು ಆಮೇಲೆ ಹಚ್ತೇನೆ.
ಅದಕ್ಕೆ ಏನು ಮಾಡಿದ್ದೆ ನಾನು, ಆರು ಇಂಚಸ್ ಅಷ್ಟೆ ಇಲ್ಲಿ ಏನು ಬರ್ತೈತಲ್ಲ ಕೊಳ್ಳಿನ ಅಗ್ಲ ಭುಜದ ಅಗ್ಲ ಆರು ಇಟ್ಕೊಂಡೆ.
ಹ್ಞೂ
ಆಮೇಲೆ ಇಲ್ಲಿ ಏನೈತಲ್ಲ ಬಗಲು ಆರೂವರೆ ಇಟ್ಟೆ.
ಹ್ಞೂ
ಈ ಆರೂವರೆ ಯಾಕೆ ಇಟ್ನಿ ಅಂದ್ರೆ ಒಬ್ಬೊಬ್ರು ತೋಳ ದಪ್ಪಿರ್ತಾರೆ,
ಹ್ಞೂ.
ಹ್ಞೂ ಹ್ಞೂ
ಒಬ್ಬೊಬ್ರು ಎದ್ಯಾಗ ತೆಳಗಿರ್ತಾರೆ,
ಹ್ಞೂ.
ಹ್ಞೂ.
ಹೌದಾ? ಒಬ್ಬೊಬ್ರು ಎದ್ಯಾಗ ಫ್ಯಾಟ್ ಇದ್ರೆ ಒಬ್ಬೊಬ್ಬರು ತೋಳ ತೆಳಗೆ ಕಡಿಮೆ.
ತೋಳ ಕಡಿಮೆ.
ಹ್ಞೂ.
ಅದ್ರ ಸಂಬಂಧ ಈಗ ನಿಮ್ಮ ಅಮ್ಮಾರು ಏನದಾರು ತೋಳ ಫ್ಯಾಟ್ ಅದ ಫುಲ್ಲ, ಬಾಡಿ ಒಳಗೆ ಕಡಿಮೆ ಐತಿ.
ಹ್ಞೂ ಹೌದು. ಹ್ಞೂ
ಅಂದ್ರೆ ನಾ ಬ್ಲೌಸ್ ನೋಡಿದ್ನಲ್ಲ ಅದ್ರ ಮೇಲೆ ಹೇಳಿದ್ದೆ ರೀ, ಇದ್ರೊಳಗೆ ಆರು ಇಟ್ಟೆ, ಇಲ್ಲಿ ಐದೂವರೆ ಇಟ್ಟೆ.
ಹ್ಞೂ
ಹ್ಞೂ.
ಈಗ ಇದೇನು ನಾ ಬ್ಲೌಸ್ ಕಟ್ ಮಾಡಾಕತ್ತೀನಲ್ಲ, ಬ್ರಸ್ಟಿಂದು ಮೂವತ್ತ್ನಾಲ್ಕು ರೌಂಡ್ ಐತಲ್ಲ, ಇದು ಸೇಮ್ ಅದಾರ ಅವರು,
ಹ್ಞೂ. ಹ್ಞೂ.
ಹ್ಞೂ
ತೋಳಾಗೂ ಅಷ್ಟದಾರು, ಮೈ ಒಳಗೂ ಅಷ್ಟೇ ಅದ.
ಹ್ಞೂ. ಅಷ್ಟೆ.
ಹ್ಞೂ.
ಎಲ್ಲಿ ಎಲ್ಲಿ ಚೇಂಜಸ್ ಇಲ್ಲ, ಬಾಡಿನೂ ಕರೆಕ್ಟ್ ಐತಿ, ತೋಳುನು ಕರೆಕ್ಟ್ ಐತಿ.
ಹ್ಞೂ.
ಅದ್ರ ಸಂಬಂಧ ಇಲ್ಲಿ ಸೇಮ್ ಇಟ್ಕೋಬೇಕು, ಇಲ್ಲಿ ಸೇಮ್ ಇಟ್ಕೋಬೇಕು.
ಸೇಮ್.
ಅರ್ಥ ಆತಾ? ಆಮೇಲೆ ಇಲ್ಲಿಂದ ಎಂಟೂವರೆಗೆ ಒಂದು ಫಿಟ್ಟಿಂಗ್ ಲೈನ್ ಹಾಕೋರಿ. ಇದೆಲ್ಲ ಸೇಮ್ ಇದ್ದಾಗ ಇಲ್ಲೇ ನಿಮಗೆ ಪ್ರಾಬ್ಲಮ್ಸ್ ಗೊತ್ತಾಗಂಗಿಲ್ಲ. ನಾ ಏನು ಹೇಳತ್ತೀನಿ, ಇಲ್ಲಿ ಪ್ರಾಬ್ಲಮ್ಸ್ ಗೊತ್ತಿರಂಗಿಲ್ಲ. ಅವ್ರ ಬಾಡಿ ತಕ್ಕಂಗೆ ಅವರು ಇದು ಕೊಳ್ಳು ಹಾಕೋತಾರೆ. ನೆಕ್ ಉದ್ದ ಆತು ಅಗ್ಲಾತು. ಇವ್ರಿಗೆ ಬ್ರಾಡು ಬೇಡ, ಆಮೇಲೆ ಇದು ಉದ್ದಕ್ಕೂ ಬೇಡ, ನಾರ್ಮಲ್ ಬೇಕ್ರಿ ಇವ್ರಿಗೆ.
ಹ್ಞೂ.
ಅದು ಹಿಂಗಿದ್ದಾಗ ನಾವು ಇಲ್ಲೇ ಎಲ್ಲ ಸೇಮ್ ಹಾಕೊತ ಬರ್ಬೇಕು. ಇಲ್ಲ ನಮಗೊಂದು ಸ್ವಲ್ಪ ಚೇಂಜಸ್ ಬೇಕಂದಾಗ ಇದು ಚೇಂಜಸ್ ಆಕತಿ, ಬಗಲ್ ಶೇಪು ಚೇಂಜಸ್ ಆಕತಿ, ಶೋಲ್ಡರ್
ಹ್ಞೂ.
ಹಲೋ
ಚೇಂಜಸ್ ಆಕತಿ.
ಹಲೋ.
ಇಲ್ಲಿ ಎಂಟೂವರೆಗೆ ಲೈನ್ ಹಾಕಿದ್ವಲ್ರಿ, ಈ ಎಂಟೂವರೆಗೆನ ನಾವು ರೌಂಡ್ ಶೇಪ್ ಕೂಡಿಸ್ಕೋಬೇಕು, ಬಗಲಿನ ರೌಂಡ್ ಶೇಪ್
ಹ್ಞೂ.
ಒಂದೂವರೆ. ಬ್ಯಾಕ್ ಸೈಡ್ ಒಂದೂವರೆ ಹೇಳೇನಲ್ರಿ ನಿಮಗೆ,
ಹ್ಞೂ.
ಈ ಒಂದೂವರೆ ಕೂಡಿಸ್ಕೋಬೇಕು. ಆಮೇಲೆ ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ಮಾಡಿಂದ ಇಲ್ಲಿಂತ್ರ ತೊಗೋಬಾರ್ದು ಲೈನ್ಸ್, ಯಾಕಂದ್ರೆ ನೀವು ಒಬ್ಬೊಬ್ರು ಏನು ಮಾಡ್ತೀರಿ, ಹಿಂಗೆ ಬರ್ತೀರಿ.
ಹ್ಞೂ.
ಹ್ಞೂ.
ಹಂಗೆ ಬರೋಕ್ಕಿಂತ ಇಲ್ಲಿಂದ ಇಲ್ಲಿ ಅಷ್ಟೇ ಕೂಡಿಸ್ಕೋಬೇಕು.
ಏನು ಮಾಡತ್ತೀರಿ?
ಇದೇನೈತಲ್ಲ ಸ್ಟೇಟ ಬರಬೇಕು.
ಫೋನ್ ಬಂದಿತ್ತು ನಿಮ್ಗೆ, ನನಗೆ ಅದಕ್ಕೆ ಹಚ್ಚಿದೆ.
ಆಮೇಲೆ ಇದೇ ಪ್ರಕಾರ ಇವಾಗ ವೇಸ್ಟ್ ಎಷ್ಟೈತಿ, ಇಪ್ಪತ್ತೆಂಟು ಐತಿ ಅವ್ರದ್ದು
ಹಾಂ.
ಹ್ಞೂ.
ಫುಲ್ ರೌಂಡ. ಆ ಇಪ್ಪತ್ತೆಂಟರ ನಾಲ್ಕನೇ ಭಾಗ ಎಷ್ಟಾಗ್ತೈತಿ,
ಏಳು.
ಎಷ್ಟಾಗ್ತೈತಿ, ಏಳು ಆಗ್ತೈತಿ.
ಹೌದಾ, ಆತು, ಇಡ್ಲ್ಯಾ?
ಏಳಕ್ಕೆ ಒಂದು ಪಾಯಿಂಟ್ ಹಾಕೋರಿ.
ಹೌದು, ಏನು?
ಏಳಕ್ಕೆ ಒಂದು ಪಾಯಿಂಟ್ ಹಾಕೊಂಡಿಂದ ಇಷ್ಟಕ್ಕೆ ಫಿಟ್ಟಿಂಗ್ ಮಾಡ್ಕೋತೇವೆ.
ಹಾಂ.
ಇದ್ರ ನಡುವೆ ಏನಾರ ವ್ಯತ್ಯಾಸ ಬರ್ತೈತೋ ನಿಮ್ಗೆ?
ಹಾಕಕ್ಕೆ ಹೋಗಿರ್ಯಾ? ಕಿಲಿ ಹಾಕೊಂಡು ಹೋಗಿರಿಲ್ಲ?
ಟಕ್ಸ್ ಬರ್ತೈತೆ, ಬರ್ತೈತಲ್ಲ, ಹಿಡಿತೀರಿ.
ಹ್ಞೂ, ಇಡ್ಲಾ?
ಟಕ್ಸ್ ಒಂದೊಂದು ಇಂಚ್ ಹಿಡಿತೇವೆ ನಾವು, ಅದನ್ನು ಒಂದು ಇಂಚ್ ಕೌಂಟ್ ಮಾಡ್ಕೋಬೇಕಪ್ಪ.
ಆತು ಆತು, ಹೋಗಿ.
ಈಗ ಎಷ್ಟು ಆಕೈತ್ರಿ? ಏಳಕ್ಕೆ
ಎಂಟು.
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 ಎಂಟಾತು, ಎಂಟಾತು. ಇಲ್ಲಿ ಎಷ್ಟು ಬಂದೈತಿ? ಎಂಟೂವರೆ ಬಂದೈತಿ.
ಎಂಟೂವರೆ ಬಂದೈತಿ ಇಲ್ಲಿ.
ಇಲ್ಲಿ ಎಷ್ಟು ಬಂದೈತಿ?
ಎಂಟು.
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 ಅರ್ಧ ಇಂಚ್
ಅಂದ್ರೆ ಅರ್ಧ ಇಂಚು ಕಡಿಮೆ ಬರ್ತೈತಿ.
ಕಮ್ಮಿ.
ಇವರು ಫಿಟ್ಟಿಂಗ್ ಲೈನ್ ಹಿಂಗೆ ಕ್ರಾಸ್ ಮೇಲೆ ಬರ್ತೈತಿ, ಒಳಗಡೆ ಬರ್ತೈತಿ.
ಫಿಟ್ಟಿಂಗ್.
ಹ್ಞೂ.
ಒಬ್ಬೊಬ್ರದ್ದು ಸ್ಟೇಟ ಬರ್ತೈತಿ ಫಿಟ್ಟಿಂಗ್ ಲೈನ್, ಒಬ್ಬೊಬ್ರದ್ದು ಹೊರಗಡೆ ಬರ್ತೈತಿ, ಒಬ್ಬೊಬ್ರದ್ದು ಒಳಗಡೆ ಬರ್ತೈತಿ.
ಹ್ಞೂ.
ಅಂದ್ರೆ ಅವ್ರ ಬಾಡಿ ಮೆಜರ್ಮೆಂಟ್ ಮೇಲೆ ಇರ್ತೈತಿ. ಆಮೇಲೆ ಅವ್ರು ಹೆಂಗೆ ಅದಾರ ಅನ್ನೋದು ಆಕಾರದ ಮೇಲೆ ಬರ್ತೈತಿ.
ಇದು ಎಂಟೂವರೆ, ಅದು ಎಂಟೂವರಿನಾಗ ಬರ್ತೈತೆ ನಾಲ್ಕು ಒಬ್ಬೊಬ್ಬರದು.
ಇಲ್ಲ, ಹ್ಞೂ, ಇದು ಎಂಟೂವರೆ ಇದ್ರೆ ಇದು ಎಂಟೂವರಿನ ಬರ್ತೈತಿ ರೀ ಕೆಳಗಡೆ.
ಹ್ಞೂ. ಆಗ್ಲಿತ್ತಂದ್ರ ಬಂದ ಬರ್ತೈತಿ.
ಅಂದ್ರೆ ಸ್ಟೇಟ್ ಐತಂದ್ರೆ ಬಾಡಿ
ಹಾಂ.
ಹ್ಞೂ.
ಆಕಾರ ಸ್ಟೇಟ್ ಐತಂದ್ರೆ ಸೇಮ್ ಬರ್ತೈತಿ.
ಹ್ಞೂ. ಹಾಂ.
ಇಲ್ಲೇ ಒಬ್ಬೊಬ್ರು ವೇಸ್ಟ್ ಹತ್ತಿರ್ತೈತಿ, ಇಲ್ಲೇ ಬ್ರೆಸ್ಟ್ ಕಡೆ ಅಗ್ಲಿರ್ತೈತಿ, ಅಲ್ಲಿ ಏನಾಕೈತಿ, ಇಲ್ಲಿ ಅಗ್ಲ ಇರ್ತೈತಿ, ಇಲ್ಲೇ ಕಡಿಮೆ ಇರ್ತೈತಿ.
ಹ್ಞೂ. ಹ್ಞೂ. ಹಾಂ.
ಹೌದ್ರೆ ಒಬ್ಬೊಬ್ರದ್ದು ಏನಾಗಿರ್ತೈತಿ, ಬೊಜ್ಜು ಇರ್ತೈತಿ, ಫ್ಯಾಟ್ ಇರ್ತಾರೆ ಇಂತೆಲ್ಲ ವೆಸ್ಟ್ ಕಡೆ.
ಹ್ಞೂ.
ಅವ್ರದ್ದು ಏನಾಗ್ತೈತಿ, ಹೊರಗಡೆ ಬರ್ತೈತಿ, ಇಲ್ಲೇ ಹತ್ತಿರ್ತಾರೆ, ಕ್ರಾಸ್ ಮೇಲೆ ಬರ್ತೈತಿ.
ಹ್ಞೂ.
ಇಲ್ಲಿ ನೋಡ್ರಿ, ಕೊಳ್ಳು ಎರಡು ಇಂಚಸ್ ಇಟ್ಕೋರಿ. ಮೂರು ಪಾಯಿಂಟ್ ಎರಡು ಏನಿದೆ ಅಲ್ಲ, ಅದನ್ನು ಭುಜ ಇಟ್ಕೊಳ್ಬೇಕು. ಇದು ಪಾಯಿಂಟ್ ಹಾಕ್ಕೊಂಡು
ಏನ್ ನಿಮ್ದು? ಇಲ್ಲ.
ಬರ್ರಿ, ಒಳಗೆ ಬರ್ರಿ, ಇರ್ಲಿ ಹೇಳ್ರಿ.
ನೀವು ಬರ್ರಿ, ಕೇಳಿ ಬರ್ರಿ ಕಟಿಂಗ್ ಬಾ ಅಕ್ಕ.
ಎಷ್ಟಾತ್ರಿ? ಎರಡು ಇಂಚಸ್ ಆತು. ಇದನ್ನ ಭುಜ ಎಷ್ಟು ಬಂತು?
ಹ್ಞೂ.
ಮೂರು ಪಾಯಿಂಟ್ ಎರಡು ಬಂತು.
ಎರಡು.
ಮೂರು ಪಾಯಿಂಟ್ ಎರಡೇ ಇಟ್ಕೋರಿ, ಯಾಕಂದ್ರೆ ಅರ್ಧ ಇಂಚಸ್ಸು ನಾವು ಪೈಪಿಂಗ್ ಮಾಡುವಲ್ಲಿ ಹೋಗ್ತೈತಿ.
ಹ್ಞೂ.
ಇಲ್ಲೇ ಅರ್ಧ ಇಂಚಸ್ಸು ಸ್ಲೀವ್ಸ್ ಹಚ್ಚುವಲ್ಲಿ ಹೋಗ್ತೈತಿ.
ಹ್ಞೂ.
ಅವ್ರದ್ದು ರೆಡಿ ಎಷ್ಟು ಬರ್ತೈತಿ? ಎರಡು ಪಾಯಿಂಟ್ ಎರಡು ಬರ್ತೈತಿ ಸ್ಲೀವ್.
ಹ್ಞೂ.
ಇದು ಶೋಲ್ಡರ್ ಗೊತ್ತಾತೆ. ಇವಾಗ ನೆಕ್ಸ್ಟ್ ಇಲ್ಲಿ ಏನು ಎರಡಕ್ಕೈತಲ್ಲ ಉದ್ದ ರೀ, ಎಂಟೂವರೆ ಐತ್ರಿ ಅವ್ರು ರೆಡಿ.
ಹ್ಞೂ. ಹ್ಞೂ.
ಎಂಟೂವರೆಗೆ ಏನು ಮಾಡ್ತೀನಿ, ಅರ್ಧ ಇಂಚ್ ಎಷ್ಟೇ ಎಕ್ಸ್ಟ್ರಾ ಮಾಡ್ತೀನಿ ನಾನು.
ಅದ ನಾನು ನಾನು ಎಲ್ಲಿ ಹೋದ್ರೆ ಇವ್ರು ಹುಡ್ಲಿ ಹೊಳ್ ಮನೆಗೆ ಹೋಗ್ಬಿಟ್ರೇನು ಏನು?
ಅರ್ಧ ಇಂಚ್ ಯಾಕೆ ಎಕ್ಸ್ಟ್ರಾ ಮಾಡ್ತೇನೆ ಅಂದ್ರೆ ಒಂಬತ್ತು ಬೇಕು. ಅರ್ಧ ಇಂಚಸ್ ಏನಕ್ಕೈತಲ್ಲ ಇಲ್ಲೇ ಭುಜದಾಗ ಹಿಡಿಯಕ್ಕೆ ಹೋಕೈತ್ರಿ ಸ್ಲೀವ್ಸ್, ಇದು ರೀ ಶೋಲ್ಡರ್ ಹಿಡಿಯಕ್ಕೆ ಹೋಗ್ತೈತಿ.
ಹ್ಞೂ. ಹ್ಞೂ. ಶೋಲ್ಡರ್.
ಆಮೇಲೆ ಇಲ್ಲೇನು ಮಾಡಿರಿ, ಒಂದು ಅರ್ಧ ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೋರಿ, ರೌಂಡ್ ಶೇಪ್ ಬರಾಕ್ರಿ. ಇದು ಬ್ರಾಡ್ ಅಲ್ಲ, ಫುಲ್ಲ ರೌಂಡ್ ಶೇಪ್ ಬರಲಿ ಅಂತಂದು ಎಕ್ಸ್ಟ್ರಾ ಮಾಡಿರ್ತೇನೆ.
ಹ್ಞೂ.
ಇಷ್ಟ ಒಳಗಡೆ ತೊಗೋಬೇಕು. ಇಷ್ಟು ಕರೆಕ್ಟ್ ಹಂಗೆ ತೊಗೊಂಡ್ರೆ ನಿಮ್ಗೆ ಭುಜ ಇಳಿವಿ ಪ್ರಾಬ್ಲಮ್ ಬರಂಗಿಲ್ಲ.
ಹ್ಞೂ.
ಯಾಕೆ ಇವ್ರದ್ದು ಇಳಿಯಂಗಿಲ್ಲ ಹೇಳ್ರಿ? ಈಗ ಅವರು ಏನೂ ಚೇಂಜಸ್ ಮಾಡಂದಿಲ್ಲ, ಅವ್ರನ್ನ ಬಾಡಿ ತಕ್ಕಂಗೆ ಉದ್ದಳತೆ ಐತಿ, ಇಲ್ಲಿಂತ್ರ ಇಲ್ಲಿಗೆ ಒಂಬತ್ತು ಐತಿ.
ಹ್ಞೂ.
ಆಮೇಲೆ ಬ್ರಾಡ್ ತೆಗ್ಯಾಕೆ ಹೇಳಿಲ್ಲ ಅವ್ರು ನನಗೆ, ಒಂದೇದು ಉದ್ದಕ್ಕೂ ತೆಗ್ಯಾಕೂ ಹೇಳಿಲ್ಲ, ಆಮೇಲೆ ಫುಲ್ಲ ಲೆಂತ್ನು ಹೇಳಿಲ್ಲ, ಫುಲ್ ವಿಡ್ತನು ಹೇಳಿಲ್ಲ. ಈಗ ಒಬ್ಬೊಬ್ರು ಕಸ್ಟಮರ್ ಬಂದಿರ್ತಾರೆ ನಮ್ಮ ಕಡೆ, ಬಂದಾಗ ಏನು ಮಾಡ್ತಾರೆ, ನಮಗೆ ಬ್ರಾಡ್ ಬೇಕು, ನೆಕ್ ಫುಲ್ಲ ಬ್ರಾಡ್ ಬೇಕು, ಇಲ್ಲಿ ತನಕ ಬೇಕು, ಅಗ್ಲಕ್ಕೆ ಜಾಸ್ತಿ ಬೇಕು, ಉದ್ದಕ್ಕೂ ಜಾಸ್ತಿ ಬೇಕು ಅಂತಂದು ಹೇಳಿ ಹೋಗಿರ್ತಾರೆ.
ಹ್ಞೂ. ಹ್ಞೂ.
ಆ ಟೈಮ್ದಾಗ ಏನು ಮಾಡ್ತೇವೆ ನಾವು, ಇಲ್ಲಿದೆಲ್ಲ ಕರೆಕ್ಟ್ ಇಟ್ಟಿರ್ತೇವೆ, ಇದನ್ನೊಂದ ಚೇಂಜಸ್ ಮಾಡ್ತೇವೆ.
ಹ್ಞೂ. ಹ್ಞೂ.
ಕೊಳ್ಳಿನ ಕಡೆ ಕೊಳ್ಳಿನ ಕಡೆ ಅರ್ಧ ಚೇಂಜಸ್ ಆದಾಗ ಏನಾಗ್ತೈತಿ, ಇಲ್ಲಿ ಬಗಲ್ ಕಡೆ ಉಬ್ಕೋತೈತಿ, ನೀರಿಗೆ ಬೀಳ್ತಾವೆ, ರಿಂಕಲ್ಸ್ ಬೀಳ್ತಾವೆ.
ಹ್ಞೂ.
ಆಮೇಲೆ ನೆಕ್ಸ್ಟ್ ಈ ಭುಜ ಹಿಂಗೆ ಕ್ರಾಸ್ ಮೇಲೆ ಆಗ್ಬಿಡ್ತೈತಿ,
ಹ್ಮ್.
ಹ್ಞೂ.
ಹಿಂಗೆ ಇಳಿದು ಬಿಡ್ತೈತಿ.
ಹ್ಞೂ.
ಹೌದಾ? ಅದಕ್ಕೆ ಪ್ರಾಬ್ಲಮ್ ಆಕೈತಿ. ಇಲ್ಲಿ ಏನಾರ ನಾವು ಚೇಂಜಸ್ ಮಾಡಿದ್ವಿ ಅಂದ್ರೆ ಆಟೋಮೆಟಿಕ್ಕಾಗಿ ಇಲ್ಲಿ ಭುಜದ ಕಡೆನೂ ಚೇಂಜಸ್ ಆಕೈತಿ, ಆಮೇಲೆ ಈ ಬಗಲೂ ಶೇಪ್ ಚೇಂಜಸ್ ಆಕ್ಕವು.
ಹ್ಞೂ. ಹ್ಞೂ.
ಅಂದ್ರೆ ನೆಕ್ಸ್ಟ್ ಟೈಮ್ ನೀವು ಯಾರ ಕಟ್ ಮಾಡ್ಬೇಕಂದ್ರೆ ಅದ್ರಾಗ ಹೇಳ್ತೇನೆ ನಾನು.
ಹ್ಞೂ.
ಅರ್ಥ ಆತೈತಾ? ಏನಾರ ಡೌಟ್ಸ್? ಕಟಿಂಗ್ ಮಾಡ್ಲಾರಿ?
ಹ್ಞೂ.
ನೆಕ್ಸ್ಟ್ ವಿಡಿಯೋದೊಳಗೆ ಮುಂಭಾಗ ಹೇಗೆ ಕಟ್ ಮಾಡ್ಕೊಳ್ಬೋದು ಅಂತಂದು ಹೇಳ್ತೀನಿ. Thank you.
ಎಷ್ಟೊತ್ತಿಗೆ?
ಐದೂವರೆ.